ಬೆನ್ನೆ ನೋವು ಮತ್ತು ನರ ಜಾಮ್ ಆಗಿದಾವಂತ್ರಿ. ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಎಲ್ಲೂ ಕಡಿಮೆ ಆಗಲಿ.
ನರ ಅಂದ್ರೆ ಬೆನ್ನಿನ ನರವ?
ಹಾಂ, ಇಲ್ಲಿ ನರ ಜಾಮ್ ಆಗ್ಯಾವ, ನಂಗೆ ನಡಿಲಿಕ್ಕೆ ಬರುವುದಿಲ್ಲ.
ಹಾ ಹಾ. ಈಗ ನೋವಿಟ್ಟೆ ಅಮ್ಮ?
ಹ್ಞೂ, ಈಗ ಹಾಂ, ಈಗ ಇದು ಆಗಿ ಮೂರು ತಿಂಗಳಾಯ್ತು ನರ ಜಾಮ್ ಆಗಿ.
ಬೆನ್ನು ನೋವುಂಟು ತುಂಬಾ? ಎಷ್ಟು ಸಮಯ ಆಯ್ತು?
ಡಾಕ್ಟ್ರ್ ಹತ್ರ ತೋರಿಸಿದೆ, ಎಲ್ಲೂ ಕಡಿಮೆ ಆಗಿಲ್ಲ. ಒಂದು ಏಳೆಂಟು ಡಾಕ್ಟ್ರ್ ಹತ್ರ ತೋರಿಸಿದೆ.
ಹಾ, ಹೌದ್ರಾ?
ತಮ್ಮದ ನೋಡಿದ್ವಿ, ಇದು ಇಲ್ಲಿ ಆರಾಮ ಆಗ್ತದೆ ಅನ್ಕೊಂಡು ಬಂದೆ.
ಹಾ ಹಾ. ಎಲ್ಲಿಂದ ಬಂದದಮ್ಮ?
ಧಾರವಾಡ.
ಧಾರವಾಡ.
ಹಾಂ, ನಾನು ಜಾಬ್ ಮಾಡ್ತೀನಿ, ನಾಲ್ಕು ತಿಂಗಳಾತು ಡ್ಯೂಟಿಗೆ ಹೋಗಿಲ್ಲ.
ಓಕೆ, ಹೌದಾ? ಇದೇ ಇದರಿಂದಾಗಿ ಈಗ ಈಗ
ಹ್ಞೂ, ಹಾಂ, ಆಮ್ಯಾಗ ಬಾಡಿ ಒಳಗೆ ನೀರು ಸ್ಟಾಕ್ ಆಗ್ಯದಂತ.
ಹಾ ಈಗ ಯೇಸು ಸ್ವಾಮಿ ಫ್ರೀ ಮಾಡ್ತಾನೆ, ನಂಬ್ತೀರಮ್ಮ?
ಹಾಂ, ನಂಬ್ತೀನಿ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. Akkamahadevi ಎಂಬ ಈ ತಾಯಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಕಳೆದ ಕೆಲವು ತಿಂಗಳಿಂದ ಅವ್ರು ನಾಲ್ಕು ತಿಂಗಳ ಡ್ಯೂಟಿಗೆ ಸಮೇತ ಹೋಗಲಿಲ್ಲ. ಅಪ್ಪ, ಬೆನ್ನಿನ ನೋವಿನಿಂದ ಯಾತನೆ ಪಡ್ತಾ ಇದ್ದಾರೆ ಕರ್ತನೆ. ಮಾತ್ರ ಶರೀರದಲ್ಲಿ ನೀರು ತುಂಬಿದೆ ಎಂಬುದಾಗಿ ಕೂಡ ಡಾಕ್ಟರ್ ಹೇಳಿದ್ದಾರೆ. ಆ ತುಂಬಿದ ನೀರು ಒಣಗಿ ಹೋಗಲಿ. ಅದು ಮಾತ್ರವಲ್ಲ ಕರ್ತನೆ, ಆ ಬೆನ್ನಿನ ನೋವು ಆ ಪೂರ್ಣ ಸೌಖ್ಯವಾಗಲಿ. ನರಗಳು ಜಾಮ್ ಆದದ್ದು ಅದು ರಿಲೀಸ್ ಮಾಡ್ತಾ ಇದೆ, ಫ್ರೀ ಮಾಡ್ತಾ ಇದ್ದಾನೆ. ನರಗಳು ನಾರ್ಮಲ್ ಆಗಲಿ, ನರಗಳು ನಾರ್ಮಲ್ ಆಗಲಿ, ಸೊಂಟದ ವೇದನೆ ಬಿಟ್ಟು ಹೋಗಲಿ, ಆ ಬೆನ್ನಿನ ವೇದನೆ ಬಿಟ್ಟು ಹೋಗಲಿ, ಔಟ್, ಫ್ರೀ ಆಗಲಿ. ರೋಗಾತ್ಮಕಕ್ಕೆ ಹೊರಗೆ ಬಾ, ಔಟ್, ಔಟ್ ಇಂದ ನಿಮಗೆ ಫ್ರೀ ಆಗಲಿ ತಾಯಿ. ಈ ತಾಯಿ ಫ್ರೀ ಆಗಲಿ. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣವಾಯಿತು. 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 ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣ. Free in the name of Jesus. ಈಗ ನೋಡಿ ಅಮ್ಮ, ಬಗ್ಗಿ ಬಗ್ಗಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಮಾಡಿ.
ನಡ್ಯಾಕತ್ರಿ ಅಳಗ್ತಿತ್ತದು.
ಏನಮ್ಮ?
ಇಲ್ಲಿ ನಡೆದ್ರೆ ಅಳಗ್ತಿತ್ರಿ ನನ್ಗೆ, ಈಗ ಇಲ್ಲ.
ಹಾ, ಇಲ್ಲ, ಹೋಯ್ತಲ್ಲ.
ಇಲ್ಲ, ಹಾಂ, ಇದು ಹೋಯ್ತು ಅಷ್ಟೆ.
ಆ, ದೇವರಿಗೆ ಸ್ತೋತ್ರ.
ಹಾಂ,
ಹೇಳಿ, ಯೇಸು ಸ್ವಾಮಿ ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸು ಸ್ವಾಮಿ ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.